ಯಾರಿಗೆ ಓಟ್ ಹಾಕ್ಬೇಕು ಅಂತ ಮಾಡಿರಿ?
ಅದು ಹೆಂಗೆ ಹೇಳಲಿಕ್ಕೆ ಆಗ್ತತಿ?
ಪರ್ಸ್ನಲ್ಲ?
ಇಲ್ಲ, ಹೇಳ್ಬೋದು.
ಹಾಂ,
ನಾನು ಗೌರ್ಮೆಂಟ್ ಸರ್ವೆಂಟ್, ಅದು ಹೇಳಲಿಕ್ಕೆ ಬರಲ್ಲಲ್ಲ ಹಂಗೆ.
ಓಕೆ ಓಕೆ.
ಅದಕ್ಕೆ.
ನಿಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಡಳಿತ ಖುಷಿ ಕೊಟ್ಟಿದೆಯಾ ಮೇಡಮ್?
ಇಲ್ಲ.
ಇಲ್ಲ, ಖುಷಿ ಕೊಟ್ಟಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ಚಲೋ ಇಲ್ಲ ಅನಿಸ್ತೈತೆ ನನಗೆ.
ಚಲೋ ಇಲ್ಲ.
ಯಾವುದು?
ಈಗ ನರೇಂದ್ರ ಮೋದಿ ಅವರ ಆಡಳಿತ ಖುಷಿ ಕೊಡ್ತಾ?
ಹೌದೌದು, ಓಕೆ.
ಖುಷಿ ಕೊಟ್ಟಿದೆ. ಬೊಮ್ಮಾಯಿ ಹಾಗೇನೆ ಆನಂದ ಸ್ವಾಮಿ ಗಡ್ಡದೇವರ ಮಠ ಟಫ್ ಫೈಟ್ ಇರ್ಬೋದಾ ಮೇಡಮ್?
ಇರ್ಬೋದು.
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 ಬೊಮ್ಮಾಯಿ ಗೆಲ್ತಾರ ಅಥವಾ ಗೆಲ್ಬಹುದು?
ಗೆಲ್ಲಬಹುದು. ಬಹುದು.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ ಈ ಸಲ? ನೀವು ಹಾವೇರಿ ಅವರಾ?
ಅಲ್ಲ, ನಾವು ಸಿರ್ಸಿ.
ಸಿರ್ಸಿ ಅವರು.
ಹೌದು.
ಸಿರ್ಸಿಯಲ್ಲಿ ಬಿಜೆಪಿ ಬರುತ್ತಾ ಕಾಂಗ್ರೆಸ್ ಬರುತ್ತಾ?
ನಮ್ಮದೆಲ್ಲ ಬಿಜೆಪಿನೇ.
ಬಿಜೆಪಿನೇ. ಯಾಕೆ ಮೇಡಮ್ ಬಿಜೆಪಿ?
ಬಿಜೆಪಿ ಅಂತ ಅಂದರೆ <laughs> ಒಳ್ಳೆ ಪಕ್ಷ, ಮೋದಿ ಪಕ್ಷ, ಒಳ್ಳೆ ಕೆಲಸ ಮಾಡ್ತಾರೆ.
ಹಾಂ ಹಾಂ ಹ್ಞೂ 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 ಮೋದಿ ಅಲ ಇದೆ ಉತ್ತರ ಕನ್ನಡದಲ್ಲಿ ಇದೆ.
ಹೌದೌದು, ನಮ್ಮ ಉತ್ತರ ಕನ್ನಡದಲ್ಲಿ ಮೋದಿ ಅಲೆನೇ ಇರೋದು.
ಹ್ಞೂ
ತುಂಬ ಒಂದು 10-15 ವರ್ಷದಿಂದ ಬಿಜೆಪಿನೇ ಇತ್ತು. ಈ ಸಲ MLA ಎಲೆಕ್ಷನಿಗೆ ಕಾಂಗ್ರೆಸ್ ಬಂದಿದೆ.
ಹ್ಞೂ ಹೌದು.
ಆದರೆ MP ಮಾತ್ರ ಅನಂತಕುಮಾರ್ ಹೆಗಡೆ ನಮ್ಮದು.
ಹಾಂ, ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ ಮೇಡಮ್, ಬೇಜಾರಾಯ್ತಾ?
ಹೌದು, ಟಿಕೆಟ್ ಸಿಗಲಿಲ್ಲ ಈ ಸಲ, ಸಿಗಲಿಲ್ಲ. ಅದಕ್ಕೆ MLA ಸೀಟಿಗೆ ಕಾಗೇರಿ ಅವರಿದ್ದರು.
ಹಾಂ,
ಈ ಸಲ ಅವರಿಗೆ MP ಸೀಟಿಗೆ ಟಿಕೆಟ್ ಸಿಕ್ಕಿದೆ.
ಸಿಕ್ಕಿದೆ.
ಹೌದು ಹೌದೌದು, ಪಕ್ಕ.
ಗೆಲ್ತಾರ ಕಾಗೇರಿ? Thank you madam ಮಾತಾಡಿ. ಹೆಂಗ್ ನಡೀತಾ ಇದೆ ಸರ್ ಹಾವೇರಿಲಿ ಎಲೆಕ್ಷನು?
ಐತ್ರಿ, ಎರಡೂ ಜೋರು ಅದಾವೆ ರೀ.
ಎರಡು ಜೋರಿವೆ. ನಿಮ್ಮ ಆಯ್ಕೆ ಯಾರು ಸರ್?
ಕಾಂಗ್ರೆಸ್, ನಮ್ದು ಕಾಂಗ್ರೆಸ್.
ಕಾಂಗ್ರೆಸ್. ಯಾಕೆ ಕಾಂಗ್ರೆಸ್ ಸರ್?
ಈಗ ಬಸ್ ಫ್ರೀ ಬಿಟ್ಟಾರೆ ರೀ, 2000 ರೂಪಾಯಿ ಬರಕತ್ತಾವು.
ಹ್ಮ್
ಕರೆಂಟ್ ಫ್ರೀ ಬರತೈತಿ.
ಹ್ಮ್
ಮತ್ತು ಚಲೋ ಆಡಳಿತ ಕೊಡ್ತಾರಂತ ಹೇಳಿ.
ಬೊಮ್ಮಾಯಿ ಮಾಜಿ CM ನಿಂತಾರಲ್ಲ ಎಲೆಕ್ಷನ್ಗೆ, ಹಾಂ, ಅವ್ರಿಗೆ ಬೆಂಬಲ ಇಲ್ವಾ ನಿಮ್ದು?
ನಿಂತಾರೆ ರೀ. ಇಲ್ಲ, ನಮ್ಮ ಕಾಂಗ್ರೆಸ್.
ಕಾಂಗ್ರೆಸ್ಗೆ. ಕಾಂಗ್ರೆಸ್ ಅವ್ರು ಗಂಡಸರಿಗೆ ಯಾವ್ದು ಗ್ಯಾರಂಟಿ ಕೊಟ್ಟಿಲ್ಲ, ನೀವೇನು ಹೇಳ್ತೀರ ಇದ್ರ ಬಗ್ಗೆ?
ಕೊಟ್ಟಿಲ್ಲ ರೀ, ಇನ್ನು ಮುಂದೆ ಕೊಡ್ತಾರೆ ರೀ.
ಕೊಡ್ತಾರೆ, ಗಂಡಸರಿಗೆ ಕೊಡ್ತಾರೆ.
ಕೊಡ್ತಾರೆ, ಕೊಡ್ತಾರೆ.
Thank you sir. ನಮಸ್ಕಾರ ರೀ.
ಅಲ್ಲ, ನಮ್ಮದು ರಾಣೆಬೆನ್ನೂರು ಅಂತ.
ಹಾಂ
ನಾವು BJP ಕಾರ್ಯಕರ್ತ.
ಹ್ಞೂ
BJPಯಿಂದ ಎಲ್ಲ ಅನುಕೂಲ ಮಾಡಿಕೊಡಕುಂತಾರೆ.
ಹ್ಞೂ ಗೆಲ್ಲತ್ತಾ BJP? Bommai ಗೆಲ್ತಾರ?
ಬೊಮ್ಮಾಯಿಯವರು ಗೆಲ್ತಾರೆ.
ಹ್ಞೂ 100ಕ್ಕೆ 100.
100ಕ್ಕೆ 100.
ಹಾಂ, ಎಷ್ಟು ಲೀಡ್ ಕೊಡ್ಬೋದು?
ಅದು 99 ಲೀಡ್ ಕೊಡ್ತಾರೆ ಅವರು.
99 ಲೀಡ್ ಕೊಡ್ತಾರೆ, ಗ್ಯಾರಂಟಿ.
ಹಾಂ, ಕೊಡ್ತಾರೆ ಅವರು, ಗ್ಯಾರಂಟಿ.
ಮೋದಿ ಅಲೆ ಇದೆಯಾ ಹಾವೇರಿಲಿ?
ಹಾವೇರಿಯಲ್ಲಿ ಎಲ್ಲ ರಾಣೆಬೆನ್ನೂರಲ್ಲಿ ಎಲ್ಲ ಅಲ್ಲೇ ಇದೆ, ಅಲ್ಲೇ ಇದೆ.
ಎಲ್ಲ ಅಲೆ ಇದೆ, ಲೀಡ್ ಕೊಟ್.
ಆಮ್ಯಾಕ ಒಂದು ಇದು ಕಾಂಗ್ರೆಸ್ ಸರ್ಕಾರದವರು ಅದೊಂದು ಹೇಳ್ತಾರೆ, ಅದು ಏನಿಲ್ಲ.
ಹ್ಞೂ ಹ್ಞೂ
ಇದು ನಮ್ಮ ಬೊಮ್ಮಾಯಿ ಸರ್ಕಾರದ ಐತೆ ಅಲ್ಲ, ಮೋದಿ ಸರ್ಕಾರ, ಅದೆಲ್ಲ ಮಾಡ್ತಾರೆ ಮಾಡ್ತಾರೆ 100ಕ್ಕೆ 100.
ಹ್ಞೂ ಹ್ಞೂ ಮಾಡ್ತಾರೆ,
Thank you, ವಿಶ್ವಾಸ.
ವಿಶ್ವಾಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.